ಮಾಗಡಿ ತಾಲೂಕಿನ ಗಟ್ಟಿಪುರ ಬೆಟ್ಟದ ಶ್ರೀ ಸೋಮೇಶ್ವರ ದೇವಸ್ಥಾನದಲ್ಲಿ ಗ್ರಾಮೀಣ ಭಾಗದ ಲಿಂಗಾಯತ ನೂರ ಹತ್ತು ಮಂದಿ ಯುವಕ ಯುವತಿಯರಿಗೆ ಲಿಂಗದೀಕ್ಷಾ ಕಾರ್ಯಕ್ರಮವನ್ನು ಸುತ್ತೂರು ಶ್ರೀಮಠದ ಧಾರ್ಮಿಕ ದತ್ತಿಯ ಉಸ್ತುವಾರಿ ಸೋಮಶೇಖರ ಸ್ವಾಮೀಜಿ ನೇತೃತ್ವದಲ್ಲಿ ನಡೆಯಿತು. ಸುತ್ತೂರು ಶಿವರಾತ್ರಿ ದೇಶಿ ಕೇಂದ್ರದ ಶ್ರೀಗಳ ಆದೇಶದಂತೆ ಗಟ್ಟಿಪುರ ಬೆಟ್ಟದ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗ್ರಾಮೀಣ ನೂರ ಹತ್ತು ಯುವಕ ಯುವತಿಯರಿಗೆ ಲಿಂಗದೀಕ್ಷೆಯಾಗಿದೆ. ಕೇರಳದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಮಂದಿ ಲಿಂಗದೀಕ್ಷೆ ಪಡೆದಿದ್ದಾರೆ ಎಂದು ಚಕ್ರಬಾವಿ ಜಂಗಮ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು ತಿಳಿಸಿದರು. ಇದೇ ವೇಳೆಯಲ್ಲಿ ಬೆಟ್ಟಳ್ಳಿ ಮಠದ ಚಂದ್ರಶೇಖರ ಶಿವ ಸ್ವಾಮೀಜಿಗಳು, ಕಿತ್ತಲ ಮಠದ ಸದಾಶಿವ ಶಿವಾಚಾರ್ಯ, ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರರಾದ ಮಧು, ಉಮೇಶ್, ಶಿವಕುಮಾರ್, ಪ್ರದೀಪ್, ಬಸವರಾಜು ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ನಂತರದಲ್ಲಿ ಕಾರ್ಯಕ್ರಮ ಕುರಿತು ಕೆಪಿಸಿಸಿ ಜಿಲ್ಲಾ ಮಾಧ್ಯಮ ವಕ್ತಾರರಾದ ಮಧುರವರು ಸವಿಸ್ತರವಾಗಿ ತಿಳಿಸಿದರು.
ಇವತ್ತು ಆ, ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯಿಂದ ಶಿವಲಿಂಗ ದೀಕ್ಷೆ ಈ ಕರ್ನಾಟಕ, ತಮಿಳುನಾಡು, ತೆಲುಗು ನಾಡು ಎಲ್ಲ ಕಡೆ ಈ ಲಿಂಗ ದೀಕ್ಷೆಯನ್ನು ಸಾಮೂಹಿಕವಾಗಿ ನಡೆಸ್ತಾ ಇದೆ. ಲಿಂಗೈಕ್ಯ ಜಗದ್ಗುರು ಮಹಾಸ್ವಾಮಿಗಳವರು ಒಂದು ಆ ಸಂದರ್ಭದಲ್ಲಿ ಹತ್ತು ಲಕ್ಷ ರೂಪಾಯಿಗಳ ಪುದುವಟ್ಟನ್ನು ದಾನವಾಗಿಟ್ಟು ಶ್ರೀ ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯನ್ನು ಸಂಸ್ಥಾಪನೆ ಮಾಡಿದ್ರು. ನಾವು ಮೆಡಿಕಲ್ ಕಾಲೇಜು, ಇಂಜಿನಿಯರ್ ಕಾಲೇಜು, ವಿದ್ಯಾಸಂಸ್ಥೆಗಳು ಎಲ್ಲನೂ ಮಾಡಿದ್ವು. ಆದರೆ ಹಳ್ಳಿಯ ಗ್ರಾಮಾಂತರ ಜನರಿಗೆ ನಾವೇನು ಮಾಡಿದ್ದೀವಿ? ಏನು ಮಾಡಿಲ್ವಲ್ಲ. ಅವ್ರಿಗೇನಾದ್ರು ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬೇರೆ ಏನನ್ನೂ ಕೊಟ್ಟು ಸರಿದೂಗಿಸ್ಲಿಕ್ಕಾಗೋದಿಲ್ಲ. ಧರ್ಮ ದೀಕ್ಷೆಯನ್ನು ಕೊಟ್ಟು ಈ ಕುಡಿತ ಇತ್ಯಾದಿಗಳು ಜಾಸ್ತಿ ಆಗ್ತಾ ಇದೆ, ಅದನ್ನೆಲ್ಲ ಬಿಡಿಸ್ಬೇಕು. ಅದನ್ನೆಲ್ಲ ಬಿಡಿಸ್ಬೇಕಾದ್ರೆ ಧರ್ಮ ದೀಕ್ಷೆಯನ್ನು ಕೊಡಬೇಕು. ಆಗ ಆ ಧರ್ಮ ಇದೆಯಲ್ಲ, ಅದು ಅವರನ್ನು ತಡೆಯುತ್ತೆ, ಕೆಟ್ಟದನ್ನು ಮಾಡದೇ ಇರೋ ರೀತಿ ತಡೀತದೆ. ಈ ಜೂಜು ಗೀಜು ಇವೆಲ್ಲವನ್ನು ನಿಲ್ಲಿಸಲಿಕ್ಕೆ ಅದು ಪ್ರಯತ್ನ ಆಗ್ತದೆ ಅನ್ನೋ ಕಾರಣದಿಂದ ಪೂಜ್ಯ ಜಗದ್ಗುರುಗಳು ಹತ್ತು ಲಕ್ಷ ರೂಪಾಯಿ ಪುದುವಟ್ಟನ್ನು ಇಟ್ಟಿದ್ದರು. ಇಂದಿನ ಜಗದ್ಗುರುಗಳು ಅದಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಇಟ್ಟು ನಾವೇ ಹಳ್ಳಿಗಳಿಗೆ ಹೋಗಿ ಅವ್ರನ್ನ ನಮ್ಮ ಮಠಕ್ಕೆ ಬನ್ನಿ, ಲಿಂಗ ದೀಕ್ಷೆ ಮಾಡ್ಕೊಳ್ಳಿ ಅಂತ ಆಗೋದಿಲ್ಲ ಅಂತ ಅವರವರ ಗ್ರಾಮಕ್ಕೆ ಹೋಗಿ ಅವರವರ ಮನೆಗಳ ಎಲ್ಲ ಮನೆಗಳನ್ನು ಸೇರಿಸಿ ಅಲ್ಲಲ್ಲಿಯ ಪೂಜ್ಯ ಪೀಠಾಧಿಪತಿಗಳು, ಅಲ್ಲಿ ಆಯಾಯ ಪ್ರದೇಶದ ಪೂಜ್ಯ ಪೀಠಾಧಿಪತಿಗಳು ಕೂಡ ಈ ಪವಿತ್ರ ಕಾರ್ಯದಲ್ಲಿ ಭಾಗವಹಿಸಿ ಅವರವರ ನೇತೃತ್ವದಲ್ಲಿ ಈ ಲಿಂಗ ದೀಕ್ಷೆ ಕಾರ್ಯಕ್ರಮ ಸಮಗ್ರವಾಗಿ ನಡೀತಾ ಇದೆ. ಇದುವರೆಗೆ ತೊಂಬತ್ತೊಂದು ಸಾವಿರ ಜನರಿಗೆ ಲಿಂಗ ದೀಕ್ಷೆಯನ್ನು ಧಾರ್ಮಿಕ ದತ್ತಿಯಿಂದ ಮಾಡಲಾಗಿದೆ. ಇದಕ್ಕೆ ಕಾಣಿಕೆ ರೂಪಲ್ಲಿ ಮಠದ ಕಾಣಿಕೆ ಅಂತ ಬರೀ ಇನ್ನೂರು ರೂಪಾಯಿ ತಗೊಳ್ತಾರೆಯೇ ಹೊರತು ಕರಡಿಗೆ, ಲಿಂಗ, ರುದ್ರಾಕ್ಷಿ, ವಸ್ತ್ರ, ದಾರ ಎಲ್ಲವನ್ನು ಮಠದಿಂದ ಉಚಿತವಾಗಿ ಕೊಡ್ತಾ ಇದ್ದಾರೆ. ಒಬ್ಬರಿಗೆ ಏಳ್ನೂರು ರೂಪಾಯಿ ಖರ್ಚು ಬೀಳುತ್ತೆ. ಮಠದವರು ಒಬ್ಬರಿಗೆ ಐನೂರು ರೂಪಾಯಿನಂತೆ ಕೊಡ್ತಾ ಇದ್ದಾರೆ. ಭಕ್ತರಿಂದ ಸುಮ್ಮನೆ ಕಟ್ಟಬಾರ್ದಲ್ಲ, ಅವರ ಭಕ್ತಿ ಸಲ್ಲಬೇಕಲ್ಲ ಅಂತ ಇನ್ನೂರು ರೂಪಾಯಿ ಕಾಣಿಕೆಗಳನ್ನು ಮಾತ್ರ ಮಠದ ಕಾಣಿಕೆ ಅಂತ ತಗೊಡ್ತಾ ಇದೆ. ಇದಕ್ಕೆ ತಾಲೂಕಿನ ಎಲ್ಲ ಜಿಲ್ಲೆಗಳ ಪರಮ ಪೂಜ್ಯ ಪೀಠಾಧಿಪತಿಗಳು ತಮ್ಮ ಸಾನ್ನಿಧ್ಯವನ್ನು ವಹಿಸಿ ಲಿಂಗ ದೀಕ್ಷೆಯನ್ನು ನಡೆಸಿಕೊಟ್ಟು ಈ ಪವಿತ್ರ ಕಾರ್ಯದಲ್ಲಿ ಎಲ್ಲರೂ ತಮ್ಮ ಸಂದೇಶವನ್ನು ನೀಡ್ತಾರೆ, ಸಮಯವನ್ನು ನೀಡ್ತಾರೆ, ಪರಿಚಯ ಮಾಡಿಕೊಟ್ಟು ಆಯಾ ಪ್ರದೇಶದಲ್ಲಿ ಅವ್ರಿಗೆ ಪರಿಚಯ ಇರುತ್ತೆ, ಅದನ್ನೆಲ್ಲ ಪರಿಚಯ ಮಾಡಿಕೊಟ್ಟು ಈ ಪವಿತ್ರ ಕಾರ್ಯಕ್ರಮ ಚೆನ್ನಾಗಿ ನಡೆಯೋ ಹಾಗೆ ಮಾಡ್ತಾರೆ. ಇಷ್ಟು ಹೇಳಿ ಪೂಜ್ಯ
ಇದು ಪ್ರತಿ ಜಿಲ್ಲೆಯಲ್ಲೂ ನಡೆಯುತ್ತಾ, ಪ್ರತಿ ವರ್ಷ ನಡೆಯುತ್ತೆ?
ಪ್ರತಿ ಪ್ರತಿ ದಿನ ನಡೀತದೆ, ಪ್ರತಿದಿನ.
ಪ್ರತಿ
ಅಂದರೆ ಹೊರಗಡೆ ಹೋಗಿ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಆದರೆ ಗುಂಪೇನಿದೆ ಅದು ಸ್ವಲ್ಪ ಒಂದು ಒಂದು ನಾಲ್ಕು ದಿನ ಐದು ದಿನ ನಿಲ್ಲಬಹುದು ತಿಂಗಳಲ್ಲಿ. ಉಳಿದ ದಿನ ಎಲ್ಲ ಜಿಲ್ಲೆ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶದಲ್ಲೂ ಕೂಡ ನಡೀತಾನೇ ಇದೆ ಇದು. ಈಗ ಲಿಂಗ ದೀಕ್ಷೆ ಅಲ್ಲದೆ ಬೇರೆ ಜನಾಂಗದವರಿದ್ದರೂ ಕೂಡ ಆ ಗ್ರಾಮಗಳಿಗೆ ಹೋಗಿ ಅವ್ರಿಗೆ ಅವರವರ ಧರ್ಮಗಳ ಬಗ್ಗೆ ಬೋಧನೆ ಮಾಡಿ ಅವರು ಕುಡಿಯೋದನ್ನು ಬಿಡಿಸ್ತಕ್ಕಂಥ ಒಂದು ವ್ಯವಸ್ಥೆ, ಇಸ್ಪೀಟು ಇದನ್ನೆಲ್ಲ ಬಿಡಿಸ್ತಕ್ಕಂಥ ವ್ಯವಸ್ಥೆ, ಇದನ್ನು ಕೂಡ ಸುತ್ತೂರು ಮಠದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಈಗಾಗಲೇ ನಾಲ್ಕೂವರೆ ಸಾವಿರ ಗ್ರಾಮಗಳಲ್ಲಿ ಈ ಕೆಲಸವನ್ನು ಪೂಜ್ಯ ಜಗದ್ಗುರುಗಳವರ ಆದೇಶದ ಮೇರೆಗೆ ಮಾಡಿದ್ದೇವೆ. ಇದಕ್ಕೆಲ್ಲ ಪೂಜ್ಯ ಗುರುಗಳ ಕೃಪೆ, ಆಶೀರ್ವಾದ. ಮೇಲಾಗಿ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳ ಪೂಜ್ಯ ಪೀಠಾಧಿಪತಿಗಳು ತಮ್ಮ ಒತ್ತನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇದು ಅಗತ್ಯವಾಗಿ ಆಗಬೇಕಾಗಿದ್ದಂಥ ಕೆಲಸ ಆಗ್ತಾ ಇದೆ. ಬಸವಾದಿ ಪ್ರಮಥರ ಕಾಲದಲ್ಲಿ ಆಗಿದ್ದ ಕೆಲಸ ಈಗ ನಿರಂತರವಾಗಿ ನಡೀತಾ ಇದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸೋಮಶೇಖರ ಸ್ವಾಮಿಗಳು ಅಂತ. ನಾನು ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿಯಲ್ಲಿ ಸೇವಕನಾಗಿ, ಅಂದರೆ ಈ ಕೆಲಸದಲ್ಲಿ ಈ ಸಂಸ್ಥೆಯ ಸೇವೆಯನ್ನು ನಾನು ಮಾಡ್ತಾ ಇದ್ದೀನಿ.
Thank you.
ಧಾರ್ಮಿಕ ದತ್ತಿ ವತಿಯಿಂದ ಇಲ್ಲಿವರೆಗೆ ಒಂಬತ್ತೊಂದು ಸಾವಿರದ ಒಂದು ಲಕ್ಷದವರೆಗೆ ಲಿಂಗದೀಕ್ಷೆ ಆಗಿದೆ. ಧರ್ಮೋ ರಕ್ಷತಿ ರಕ್ಷಿತಃ ಎನ್ನುವ ಈ ವಾಣಿಯಾಗೆ ಇಲ್ಲಿವರೆಗೂ ಒಂದು ಲಕ್ಷ ಜನಕ್ಕೆ ಮಾಡಿದ್ದಾರೆ. ಶಿವರಾತ್ರಿ ಸ್ವಾಮಿಗಳವರ ಆದೇಶದಂತೆ ಗ್ರಾಮಾಂತರ ಪ್ರದೇಶದಲ್ಲಿ ಇಲ್ಲಿವರೆಗೆ ನಾವು ಕಲ್ದೇವನಹಳ್ಳಿ, ಕೆಂಪನಹಳ್ಳಿ, ಚಕ್ಕರ್ಬಾವಿ, ಹಲಸಬೆಲೆ, ಗುಮ್ಸಂದ್ರದ ಮಠ, ಇನ್ನೂ ಹಲವಾರು ಗ್ರಾಮಗಳು ಬಾಕಿ ಉಳಿದಿದ್ದಾವೆ. ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನಾಗಿ ಮಾಡ್ತಕ್ಕಂಥ ಶಕ್ತಿ ಲಿಂಗದೀಕ್ಷೆಯಲ್ಲಿದೆ.
ಈ ದೀಕ್ಷೆಯಲ್ಲಿ ಓಂಕಾರ ಮಂತ್ರವನ್ನು ಮತ್ತು ಷಡಕ್ಷರಿ ಪಂಚಾಕ್ಷರಿ ಮಂತ್ರವನ್ನು ಹಸ್ತ ಪರಮಗುರುವ ಕರುಣದಿಂದ ಶಿರದ ಮೇಲೆ ಕರವನಿಡಲು ಪರುಷ ಮುಟ್ಟಿದ ಲೋಹದಂತೆ ಶರೀರ ಲಿಂಗವಾದ ಬಳಿಕ ಇನ್ನೂ ಉಂಟೆ ಪರಿಭವ. ಈ ಮಾಂಸಪಿಂಡವನ್ನು ಮಂತ್ರಪಿಂಡವನ್ನು ಮಾಡಿ ಈ ಲೋಹವನ್ನು ಪಂಚಲೋಹ ಪಂಚ ಲೋಹವನ್ನು ಮಾಡಿ ಅಂತ ಅಂತ ಶಕ್ತಿ ಇಷ್ಟಲಿಂಗಕ್ಕಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ದುಶ್ಚಟಗಳು ಏನೇನಿದೆಯೋ ಅದೆಲ್ಲ ಬಿಡಿಸ್ತಕ್ಕಂಥ ಶಕ್ತಿ ಆ ಶಿವರಾತ್ರೇಶ್ವರಿಗಿದೆ. ಮಹಾಸ್ವಾಮಿಗಳು ಆಂಧ್ರ, ಕರ್ನಾಟಕ, ಕೇರಳ, ಕೇರಳಕ್ಕೆ ಹೋಗಿದ್ವಿ ನಾವು. ಅಲ್ಲಿ ಕೇರಳದಲ್ಲಿ ಸುಮಾರು ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಅಲ್ಲಿ ಇಪ್ಪತ್ತು ಲಕ್ಷ ಜನಕ್ಕೆ ಅಂದರೆ ಮನೆ ಮನೆಗೂ ಅಲ್ಲಿ ಕೂತ್ಕೊಂಡು ದೀಕ್ಷೆ ಮಾಡ್ತಾರೆ. ಆ ಸಂಸ್ಕೃತಿ ಆ ಕೇರಳದವ್ರ ಹತ್ರ ನಾವು ಆ ಶಿಸ್ತು, ಆ ಸಂಯಮ, ಆ ನಿಷ್ಠೆ, ಆ ಧಾರ್ಮಿಕ ಚಿಂತನೆ, ಆ ಮೆಡಿಟೇಷನ್ ನಾವು ಅವ್ರ ಹತ್ರ ಕಲ್ತ್ಕೋಬೇಕು. ನಮ್ಮ ಹಳೆ ಮೈ ಮೈಸೂರು ಭಾಗದವರು ಅಷ್ಟು ಭಾವಪರುಷರಾಗಿದ್ದಾರೆ. ತಮಿಳುನಾಡಲ್ಲಿ, ಆಂಧ್ರದಲ್ಲಿ ಇಪ್ಪತ್ತು ಲಕ್ಷ ಜನ ಕೇರಳದಲ್ಲಿದ್ದಾರೆ. ಅಷ್ಟು ಜನಕ್ಕೂ ದೀಕ್ಷೆ ಆಗಿದೆ. ಅಂದರೆ ಬೇಲಿಮಠದವರು, ನಾವು ಬೇರೆ ಬೇರೆ ಕಡೆಯಿಂದ ಎಲ್ಲ ಮೂಲದಲ್ಲಿ ಮಾಡಿದ್ದಾರೆ. ಇವತ್ತು ಈ ಊರಿನ ಪುಣ್ಯ, ಗಟ್ಟಿಪುರದ ಪುಣ್ಯ, ಸೋಮೇಶ್ವರ ದೇವಸ್ಥಾನದಲ್ಲಿ ಗಟ್ಟಿಪುರದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರ್ತಕ್ಕಂಥ ದಿನ ಇವತ್ತು
Thank you.
ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಎಷ್ಟು ಎಷ್ಟು ಜನಕ್ಕೆ ಇಲ್ಲಿ
ಇಲ್ಲಿ ನೂರ ಹತ್ತು ಜನಕ್ಕೆ ಇವತ್ತಾಗಿದೆ.
ಆಗಿದೆ?
ಚಕ್ರಬಾವಿಯಲ್ಲಿ ಐವತ್ತು ಜನಕ್ಕಾಗಿದೆ, ಅರವತ್ತು ಜನಕ್ಕೆ ಕೆಂಪನಹಳ್ಳಿಲಾಗಿದೆ, ಗುಮ್ಸಂದ್ರದ ಮಟ್ಟದಲ್ಲಿ ನಲವತ್ತೈದರಿಂದ ಐವತ್ತು ಜನಕ್ಕಾಗಿದೆ. ಅದು ನಮ್ಮ ಸಿದ್ಧಲಿಂಗೇಶ್ವರವ್ರಿಗೆ ಗೊತ್ತಿದೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ಇದರಲ್ಲಿ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ದಂಗೆ ಜನ ಧರ್ಮದ ನೆಲೆಯ ಮೇಲೆ, ಧರ್ಮದ ತಳಹದಿಯ ಮೇಲೆ, ಧರ್ಮದ ಬುನಾದಿಯ ಮೇಲೆ ನಡಿಬೇಕು. ಅವ್ರ ಮಕ್ಕಳಿಗೆ ಧರ್ಮ ಸಂಸ್ಕಾರ ಕೊಡಬೇಕು, ದೇಶ ಸುಭಿಕ್ಷವಾಗಿರಬೇಕು, ದೇಶ ಧರ್ಮದ ನೆಲೆ ನೆಲಗಟ್ಟು ಮೇಲೆ ನಡಿಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಶಿವರಾತ್ರೇಶ್ವರ ದೂರದೃಷ್ಟಿ ನಮ್ಮ ಜಗದ್ಗುರುಗಳು ಮಾಡಿದ್ದಾರೆ. ಅವರು ನಾಳೆ ಅಮೆರಿಕದಿಂದ ಬರೋರಿದ್ದರೆ ಅವರಿಗೆ ಪ್ರತಿ ಇಂಚು ಮಾಹಿತಿ ಹೋಗ್ತಿರ್ತದೆ. ಬುದ್ಧಿಯವರ ಒಂದು ಶ್ರಮ ಇವತ್ತು ಫಲಿಸಿದೆ ಅಂತ ನನಗೆ.
ಎಷ್ಟು ವರ್ಷದಿಂದ ಇದು ಪ್ರಾರಂಭ?
ಇದು ಧಾರ್ಮಿಕ ದತ್ತಿ ಅಂದರೆ ಆಗಲೇ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದು ನಡೀತಾ ಇದೆ,
ಎಂಬತ್ತ ಐದರಲ್ಲಿ ಸ್ಥಾಪನೆ ಆಯಿತು,
ಸ್ಥಾಪನೆ ಆಗಿತ್ತು. ರಾಜೇಂದ್ರ ಸ್ವಾಮಿಗಳು ಧಾರ್ಮಿಕ ದತ್ತಿ ಮಾಡಿದರು.
ಮೂವತ್ತೊಂಬತ್ತು ವರ್ಷ.
ಅದು ಎಲ್ಲ ನಿರಂತರವಾಗಿ ಇಂಥ ಹಳ್ಳಿ ಅಂತ ಏನಿಲ್ಲ, ಎಲ್ಲಿಗೆ ಆಹ್ವಾನ ಕೊಡ್ತಾರೆ ಅಲ್ಲಿಗೆ ಹೋಗ್ತಾ ಇರ್ತಾರೆ.
Thank you. ಗ್ರಾಮದಲ್ಲಿ ಇವತ್ತು ಲಿಂಗದಾನ ನಡೀತಾ ಇದೆ, ಏನ್ ಹೇಳ್ತೀರಾ ಸರ್?
ಇದು ನಮಗೆ ತುಂಬ ಸಂತೋಷವಾದಂಥ ವಿಚಾರ. ಯಾಕೆ ಅಂದರೆ ಈ ಒಂದು ಗ್ರಾಮಕ್ಕೆ ಯಾವ ಗಟ್ಟಿಪುರ ಗ್ರಾಮ ಅಂತ ಹೆಸರಿರಲಿಲ್ಲ. ನಾಡಪ್ರಭು ಕೆಂಪೇಗೌಡರು ಒಂದು ಸಂಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಗಟ್ಟಿಪುರ ಗ್ರಾಮದಲ್ಲಿ ಚಿನ್ನದ ನಾಣ್ಯಗಳು, ಗಟ್ಟಿಗಳು ಇದ್ದಂಥ ನೋಡಿ ಈ ಗ್ರಾಮನ ಗಟ್ಟಿಪುರ ಗ್ರಾಮ ಅಂತ, ಚಿನ್ನದ ಗಟ್ಟಿಗಳು ಇದ್ದಿದ್ದ ಕಾರಣ ಗಟ್ಟಿಪುರ ಗ್ರಾಮ ಅಂತ ನಾಮಕರಣ ಮಾಡಿದ್ರು. ಅದು ನಮ್ಮ ಸೌಭಾಗ್ಯ. ಮತ್ತೆ ಇವತ್ತು ಈ ಗ್ರಾಮದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರು ತುಂಬಾ ಇದ್ದಾರೆ. ಅದು ನಮ್ಗೆ ಇನ್ನೂ ಒಂದು ಹೆಮ್ಮೆಯ ವಿಷಯ. ಇವತ್ತು ಏನು ಗಟ್ಟಿಪುರ ಗ್ರಾಮದಲ್ಲಿ ಇವತ್ತು ನಾವು ಲಿಂಗ ದೀಕ್ಷೆ ಕಾರ್ಯಕ್ರಮ ಮಾಡ್ತೀವಿ. ಲಿಂಗ ದೀಕ್ಷೆ ಕಾರ್ಯಕ್ರಮ ಅಂದ್ರೆ ನೂರ ನೂರ ಹತ್ತು ಜನ ನೂರ ಹತ್ತು ಜನ ಹುಡುಗರಿಗೆ ಲಿಂಗ ದೀಕ್ಷೆ ಕಾರ್ಯಕ್ರಮ. ಮತ್ತೆ ನಾವು ನಮ್ಮ ನಾವು ಚಿಕ್ಕ ಹುಡುಗರು ಅಂತ ಇದ್ದಂಥ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಲ್ಲಿ ಸೋಮೇಶ್ವರ ಸ್ವಾಮಿ ಅಂತ ಒಂದು ಸನ್ನಿಧಾನದಲ್ಲಿ ಕೇಳ್ತಿದ್ವು. ಕಾಳ ಘಟಸರ್ಪ ಸೋಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಇತ್ತು ಇತ್ತು ಅಂತ ಕೇಳ್ತಿದ್ವು. ಆದ್ರೆ ಬಟ್ ನಾವು ಯಾವತ್ತೂ ನೋಡಿರ್ಲಿಲ್ಲ. ಆದ್ರೆ ಇವತ್ತು ಬೆಳಗ್ಗೆ ರುದ್ರಾಭಿಷೇಕ ಮಾಡೋ ಸಂದರ್ಭದಲ್ಲಿ ನಮಗೆ ಸ್ವಾಮಿ ಗರ್ಭಗುಡಿನಲ್ಲಿ ಒಂದು ಸರ್ಪ ರಾಜನ ದರ್ಶನ ಆಯಿತು. ಅದು ನಮಗೆ ಬೆಳಿಗ್ಗೆಯಿಂದ ನಾವು ಅದನ್ನ ಒಂದು ಅರ್ಗಿಸ್ಕೊಳಕ್ಕೂ ಆಗ್ತಾ ಇಲ್ಲ. ಯಾಕೆಂದ್ರೆ ನಮಗೆ ಮೈಯೆಲ್ಲ ರೋಮಾಂಚನ ಆಗ್ತಿದೆ. ಯಾಕೆಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ಸರ್ಪ ಅದೇ ಸರ್ಪ ಅದೇ ಅಂತ ಕೇಳ್ತಿದ್ದು. ಆದ್ರೆ ಇವತ್ತು ನಾವು ಕಣ್ಣಾರೆ ನೋಡಿದ್ದು ನಮಗೆ ಇವತ್ತು ಸೌಭಾಗ್ಯ. ಮತ್ತೆ ಪ್ರತಿಯೊಂದು ಅಮಾವಾಸ್ಯೆಯಲ್ಲಿ ಇವತ್ತು ಸೋಮೇಶ್ವರ ಸ್ವಾಮಿ ಸನ್ನಿಧಾನದಲ್ಲೂ ಮತ್ತೆ ಮಾದೇಶ್ವರ ಬಿಲ್ವ ಬಿಲ್ವಪತ್ರೆ ಮಾದೇಶ್ವರ ಸ್ವಾಮಿ ಸನ್ನಿಧಾನಕ್ಕೂ ಋಷಿಮುನಿಗಳ ಸಂಚಾರ ಇದೆ. ಇಂಥ ಒಂದು ಪವಿತ್ರ ಗ್ರಾಮನ ಶಾಸಕರ ಹತ್ರನೂ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಪ್ರವಾಸೋದ್ಯಮ ಇಲಾಖೆಯಿಂದ ಅನುದಾನ ತಂದು ಗಟ್ಟಿಪುರ ಗ್ರಾಮನ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ನಾವು ಚರ್ಚೆ ಮಾಡ್ತೀವಿ. ಹೌದು.
ಇವತ್ತಿನ ಕಾರ್ಯಕ್ರಮ ಈ ವಟುಗಳಿಗೆ ಸಣ್ಣ ಮಕ್ಕಳಿಂದಲೇ ಶಿವದೀಕ್ಷೆಯನ್ನು ಕೊಟ್ಟು ಅವರನ್ನು ವೀರಶೈವದಿಂದ ಶ್ರೀ ಸುತ್ತೂರು ಶ್ರೀಗಳವರ ವತಿಯಿಂದ ಈ ದಿವಸ ನೂರ ಹತ್ತು ಜನ ವಟುಗಳಿಗೆ ಶಿವದೀಕ್ಷೆಯನ್ನು ಮಾಡಿ ಲಿಂಗಧಾರಣೆ ಮಾಡಿದ್ದಾರೆ. ಯಾತಕ್ಕೆ ಮಾಡಿದ್ದಾರೆ ಅಂದರೆ, ನಮ್ಮ ಧರ್ಮ ಚೆನ್ನಾಗಿ ಬೆಳೀಲಿ, ಸಣ್ಣ ಮಕ್ಕಳಿಂದಲೇ ಒಂದು ಶಿವದೀಕ್ಷೆ ಕೊಟ್ಟರೆ ಅವರಿಗೆ ಒಂದು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ ಮತ್ತು ಹಿರಿಯರಲ್ಲಿ ಒಳ್ಳೆ ಭಕ್ತಿ ಗೌರವ ಬರಬೇಕು. ತನ್ನ ಇಷ್ಟಲಿಂಗವನ್ನು ಅಂಗೈನಲ್ಲಿ ಇಟ್ಟುಕೊಂಡು ಶಿವಪೂಜೆಯನ್ನು ಪ್ರತಿನಿತ್ಯ ಮಾಡುವುದರಿಂದ ಎಲ್ಲ ದೋಷಗಳು ಪರಿಹಾರವಾಗುತ್ತೆ. ಸಣ್ಣ ಮಕ್ಕಳಿಗೆ ಈಗಲಿಂದಲೇ ಆ ಒಂದು ಅಭ್ಯಾಸ ಬಂದರೆ ಅವರ ಮುಂದಿನ ವಿದ್ಯಾಭ್ಯಾಸ ಮತ್ತು ದೇಶದ ಉನ್ನತ ಮಟ್ಟಕ್ಕೆ ಹೋಗತಕ್ಕಂಥ ಶಕ್ತಿ ಆ ಶಿವಲಿಂಗ ಕೊಡಲಿ, ಅವರೆಲ್ಲರೂ ಒಳ್ಳೆ ಉತ್ತಮವಾಗಿ ಬೆಳೀಲಿ ಅನ್ನೋ ದೃಷ್ಟಿಯಿಂದ ಸುತ್ತೂರು ಶ್ರೀ ಶ್ರೀಗಳವರಿಂದ ಎಲ್ಲ ಹಳ್ಳಿಗಳಲ್ಲೂ ಕೂಡ ಈ ಥರ ಶಿವದೀಕ್ಷೆ ಮಾಡಿಸ್ತಾ ಇದ್ದಾರೆ. ನಮ್ಮೂರಿನಲ್ಲೂ ಕೂಡ ಇದೇ ಗಟ್ಟಿಪುರ ಗ್ರಾಮದಲ್ಲಿ ಇವತ್ತು ಶ್ರೀ ಸೋಮೇಶ್ವರ ಸ್ವಾಮಿ ಬೆಟ್ಟದ ಸನ್ನಿಧಿಯಲ್ಲಿ ನೂರ ಹತ್ತು ಜನ ಒಟುಗಳಿಗೆ ಶಿವದೀಕ್ಷೆಯನ್ನು ಕೊಟ್ಟು ಅವ್ರನ್ನ ಪುನೀತರಾಗಿ ಮಾಡಿದ್ದಾರೆ. ಸುತ್ತೂರು ಶ್ರೀ ಶ್ರೀಗಳವರಿಗೆ ಅನಂತ ಅನಂತ ನಮಸ್ಕಾರಗಳು.